Welcome to Kannada Quiz Bhandaara channel. ನಿಮ್ಮ ಮೊದಲನೆಯ ಪ್ರಶ್ನೆ, ಗೌತಮ ಬುದ್ಧನ ಬಗ್ಗೆ ಭವಿಷ್ಯ ನುಡಿದ ಗುರುವಿನ ಹೆಸರೇನು? Option A Mahavira, option B Kripala, option C Tassima, option D Asima. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಅಸೀಮಾ, ಗೌತಮ ಬುದ್ಧನ ಬಗ್ಗೆ ಭವಿಷ್ಯ ನುಡಿದ ಗುರು. ನಿಮ್ಮ ಎರಡನೆಯ ಪ್ರಶ್ನೆ, ಹಾವುಗಳು ಹೆಚ್ಚಾಗಿ ಯಾವ ಮರದ ಹತ್ತಿರ ಬರುತ್ತದೆ? ಆಪ್ಷನ್ ಎ ಮಾವಿನ ಮರದ ಹತ್ತಿರ, ಆಪ್ಷನ್ ಬಿ ಹುಣಸೆ ಮರದ ಹತ್ತಿರ, ಆಪ್ಷನ್ ಸಿ ತೇಗದ ಮರದ ಹತ್ತಿರ, ಆಪ್ಷನ್ ಡಿ ಪೇರಳೆ ಮರದ ಹತ್ತಿರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಹುಣಸೆ ಮರದ ಹತ್ತಿರ ಹಾವುಗಳು ಹೆಚ್ಚಾಗಿ ಬರುತ್ತದೆ. ನಿಮ್ಮ ಮೂರನೆಯ ಪ್ರಶ್ನೆ, ಬೆಂಗಳೂರಿನಲ್ಲಿ ಸಾಬೂನು ಕಾರ್ಖಾನೆಯನ್ನು ಸ್ಥಾಪಿಸಿದ ದಿವಾನರು ಯಾರು? Option A Doddaiah, option B Venkaiah, option C Sannaiah, option D Sir M Visvesvaraya. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಸರ್ ಎಂ ವಿಶ್ವೇಶ್ವರಯ್ಯನವರು ಬೆಂಗಳೂರಿನಲ್ಲಿ ಸಾಬೂನು ಕಾರ್ಖಾನೆಯನ್ನು ಸ್ಥಾಪಿಸಿದ ದಿವಾನರು. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಹಸಿವು ಆಗದವರಿಗೆ ಏನು ಸೇವಿಸಿದರೆ ಹಸಿವು ಹೆಚ್ಚಾಗುತ್ತದೆ? ಆಪ್ಷನ್ ಎ ಹಾಲು, ಆಪ್ಷನ್ ಬಿ ಪುದೀನ ಸೊಪ್ಪು, ಆಪ್ಷನ್ ಸಿ ಜೇನುತುಪ್ಪ, ಆಪ್ಷನ್ ಡಿ ನಿಂಬೆ ರಸವನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಪುದೀನ ಸೊಪ್ಪನ್ನು ಸೇವಿಸುವುದರಿಂದ ಹಸಿವು ಆಗದವರಿಗೆ ಹಸಿವಾಗುತ್ತದೆ. ನಿಮ್ಮ ಐದನೆಯ ಪ್ರಶ್ನೆ, ಯಾವ ತರಕಾರಿ ತಿನ್ನುವುದರಿಂದ ದೇಹದಲ್ಲಿ ರಕ್ತವು ಉತ್ಪತ್ತಿಯಾಗುತ್ತದೆ? ಆಪ್ಷನ್ ಎ ನುಗ್ಗೆಕಾಯಿಯನ್ನು, ಆಪ್ಷನ್ ಬಿ ಬದನೆಕಾಯಿಯನ್ನು, ಆಪ್ಷನ್ ಸಿ ಬೀಟ್ರೂಟನ್ನು, ಆಪ್ಷನ್ ಡಿ ಸೌತೆಕಾಯಿಯನ್ನು. ಸರಿಯಾದ ಉತ್ತರ ಆಪ್ಷನ್ ಸಿ ಬೀಟ್ರೂಟ್ ಅನ್ನು ತಿನ್ನುವುದರಿಂದ ದೇಹದಲ್ಲಿ ರಕ್ತವು ಉತ್ಪತ್ತಿಯಾಗುತ್ತದೆ. ನಿಮ್ಮ ಆರನೆಯ ಪ್ರಶ್ನೆ, ಕೋಪವನ್ನು ಕಡಿಮೆ ಮಾಡಲು ಏನನ್ನು ತಿನ್ನಬೇಕು? ಆಪ್ಷನ್ ಎ ಬಾಳೆಹಣ್ಣನ್ನು, ಆಪ್ಷನ್ ಬಿ ಹುಣಸೆ ಹಣ್ಣನ್ನು, ಆಪ್ಷನ್ ಸಿ ಅವರೆಕಾಳು, ಆಪ್ಷನ್ ಡಿ ಬಾದಾಮಿ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಬಾಳೆಹಣ್ಣನ್ನು ತಿನ್ನುವುದರಿಂದ ಕೋಪವು ಕಡಿಮೆಯಾಗುತ್ತದೆ. ನಿಮ್ಮ ಏಳನೆಯ ಪ್ರಶ್ನೆ, ಎಷ್ಟು ಸೊಳ್ಳೆಗಳು ಕಚ್ಚಿದರೆ ಮನುಷ್ಯನು ಸಾಯುತ್ತಾನೆ? ಆಪ್ಷನ್ ಎ ಒಂದು ಲಕ್ಷ, ಆಪ್ಷನ್ ಬಿ ಇಪ್ಪತ್ತು ಲಕ್ಷ, ಆಪ್ಷನ್ ಸಿ ನಲವತ್ತು ಲಕ್ಷ, ಆಪ್ಷನ್ ಡಿ ಅರವತ್ತು ಲಕ್ಷ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಇಪ್ಪತ್ತು ಲಕ್ಷ ಸೊಳ್ಳೆಗಳು ಕಚ್ಚಿದರೆ ಮನುಷ್ಯನು ಸಾಯುತ್ತಾನೆ. ನಿಮ್ಮ ಎಂಟನೆಯ ಪ್ರಶ್ನೆ, ಧರ್ಮಸ್ಥಳದಲ್ಲಿ ನೆಲೆಸಿರುವ ದೇವರು ಯಾರು? Option A Chamundeshwari, option B Subrahmanya, option C Mallikarjuna, option D Manjunatha Swamy. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮಂಜುನಾಥ ಸ್ವಾಮಿ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಮಾನವನ ಮುಖವು ಅಂದವಾಗಿ ಕಾಣಲು ಯಾವ ಹಣ್ಣನ್ನು ತಿನ್ನಬೇಕು? ಆಪ್ಷನ್ ಎ ಅನನಾಸು, ಆಪ್ಷನ್ ಬಿ ಕಿತ್ತಾಳೆ, ಆಪ್ಷನ್ ಸಿ ಪೇರಳೆ, ಆಪ್ಷನ್ ಡಿ ಚಿಕ್ಕು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಕಿತ್ತಾಳೆ ಹಣ್ಣನ್ನು ತಿನ್ನುವುದರಿಂದ ಮುಖವು ಅಂದವಾಗಿ ಕಾಣುತ್ತದೆ. ನಿಮ್ಮ ಹತ್ತನೆಯ ಪ್ರಶ್ನೆ, ಒಂದು ಗಂಟೆ ಬೈಕನ್ನು ಬಿಸಿಲಿನಲ್ಲಿ ನಿಲ್ಲಿಸಿದರೆ ಎಷ್ಟು ಪೆಟ್ರೋಲ್ ಆವಿಯಾಗುತ್ತದೆ? ಆಪ್ಷನ್ ಎ ಐದು ಎಂ ಎಲ್, ಆಪ್ಷನ್ ಬಿ ಎರಡು ಲೀಟರ್, ಆಪ್ಷನ್ ಸಿ ಒಂದು ಲೀಟರ್, ಆಪ್ಷನ್ ಡಿ ಎರಡು ಎಂ ಎಲ್. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಎರಡು ಎಂ ಎಲ್. ನಿಮ್ಮ ಹನ್ನೊಂದನೆಯ ಪ್ರಶ್ನೆ, ಅತಿಯಾಗಿ ನಿದ್ದೆ ಮಾಡಿದರೆ ಏನಾಗುತ್ತದೆ? ಆಪ್ಷನ್ ಎ ಮಧುಮೇಹ ಬರುತ್ತದೆ, ಆಪ್ಷನ್ ಬಿ ಹೃದಯಾಘಾತವಾಗುತ್ತದೆ, ಆಪ್ಷನ್ ಸಿ ಬೊಜ್ಜು ಹೆಚ್ಚುತ್ತದೆ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ನಿಮ್ಮ ಹನ್ನೆರಡನೆಯ ಪ್ರಶ್ನೆ, ಹೆಚ್ಚು ಬ್ರೆಡ್ಡನ್ನು ತಿನ್ನುವುದರಿಂದ ಯಾವ ರೋಗವು ಬರುತ್ತದೆ? ಆಪ್ಷನ್ ಎ ಬೆನ್ನು ನೋವು, ಆಪ್ಷನ್ ಬಿ ತಲೆನೋವು, option C B P, option D sugar.
ಸರಿಯಾದ ಉತ್ತರ ಆಪ್ಷನ್ ಡಿ ಶುಗರ್ ಹೆಚ್ಚು ಬ್ರೆಡ್ ಅನ್ನು ತಿನ್ನುವುದರಿಂದ ಬರುತ್ತದೆ. ನಿಮ್ಮ ಹದಿಮೂರನೆಯ ಪ್ರಶ್ನೆ, ಕುರ್ಕುರೆ ಪ್ಯಾಕೆಟ್ನಲ್ಲಿ ಯಾವ ಗ್ಯಾಸನ್ನು ತುಂಬಿಡುತ್ತಾರೆ? Option A helium, option B nitrogen, option C oxygen, option D argon. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ನೈಟ್ರೋಜನ್ ಅನ್ನು ಕುರ್ಕುರೆ ಪ್ಯಾಕೆಟ್ನಲ್ಲಿ ತುಂಬಿಡುತ್ತಾರೆ. ನಿಮ್ಮ ಹದಿನಾಲ್ಕನೆಯ ಪ್ರಶ್ನೆ, ದೇವರಿಗೆ ಎಷ್ಟು ದೀಪವನ್ನು ಹಚ್ಚಿದರೆ ಕೋಟ್ಯಾಧಿಪತಿಗಳಾಗುತ್ತಾರೆ? ಆಪ್ಷನ್ ಎ ಐದು ದೀಪಗಳನ್ನು, ಆಪ್ಷನ್ ಬಿ ಒಂದು ದೀಪವನ್ನು, ಆಪ್ಷನ್ ಸಿ ಮೂರು ದೀಪಗಳನ್ನು, ಆಪ್ಷನ್ ಡಿ ಎರಡು ದೀಪಗಳನ್ನು. ಸರಿಯಾದ ಉತ್ತರ ಆಪ್ಷನ್ ಡಿ ಎರಡು ದೀಪಗಳನ್ನು ಹಚ್ಚುವುದರಿಂದ ಕೋಟ್ಯಾಧಿಪತಿಗಳಾಗುತ್ತಾರೆ. ನಿಮ್ಮ ಹದಿನೈದನೆಯ ಪ್ರಶ್ನೆ, ಚಪಾತಿ ತಯಾರಿಸುವ ಮೆಷಿನ್ ಅನ್ನು ಯಾವಾಗ ಕಂಡುಹಿಡಿಯಲಾಯಿತು? ಆಪ್ಷನ್ ಎ ಎರಡು ಸಾವಿರದ ಐದರಲ್ಲಿ, ಆಪ್ಷನ್ ಬಿ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ, ಆಪ್ಷನ್ ಸಿ ಎರಡು ಸಾವಿರದ ಒಂದರಲ್ಲಿ, ಆಪ್ಷನ್ ಡಿ ಎರಡು ಸಾವಿರದ ಎಂಟರಲ್ಲಿ. ಸರಿಯಾದ ಉತ್ತರ ಆಪ್ಷನ್ ಡಿ ಎರಡು ಸಾವಿರದ ಎಂಟರಲ್ಲಿ ಚಪಾತಿ ತಯಾರಿಸುವ ಮೆಷಿನ್ ಅನ್ನು ಕಂಡುಹಿಡಿಯಲಾಯಿತು.
ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ, ಹಾಗೆ ನೀವು ಎಷ್ಟು ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದ್ದೀರೆಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ.